ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ನಮ್ಮ ದೇಹದಲ್ಲಿ ಸೂಚಿಸುವಂತಹ ವಿಟಮಿನ್ ಕೊರತೆಗಳಿಂದಾಗಿ ನಮಗೆ ಯಾವೆಲ್ಲ ರೀತಿಯಾದಂತಹ ಮುನ್ಸೂಚನೆಗಳು ಸಿಗುತ್ತವೆ, ಅಂದರೆ ವಿಟಮಿನ್ ಕೊರತೆಗಳಿಂದಾಗಿ ನಮ್ಮ ದೇಹದಲ್ಲಿ ಯಾವ ರೀತಿ ಮುನ್ಸೂಚನೆ ತೋರಿಸುತ್ತದೆ ಮತ್ತು ಅದನ್ನು ನಾವು ಯಾವ ರೀತಿಯಾಗಿ ಸರಿಪಡಿಸಿಕೊಳ್ಳಬಹುದು ಅನ್ನೋದರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ತಿಳಿದುಕೊಳ್ಳೋಣ ಬನ್ನಿ ಸ್ನೇಹಿತರೆ. ಮಾನವನ ದೇಹವನ್ನು ಒಂದು ಸೂಪರ್ ಕಂಪ್ಯೂಟರ್ ಅಂತ ಅಂದುಕೊಳ್ಳಬಹುದು. ಅದಕ್ಕೆ ಏನಾದರೂ ಸಮಸ್ಯೆ ಬಂದ್ರೆ ನಮಗೆ ಯಾವುದೋ ಒಂದು ರೂಪದಲ್ಲಿ ವಾರ್ನಿಂಗ್ ಸಿಗ್ನಲ್ ಅನ್ನು ಕೊಡುತ್ತೆ. ನಾವು ಆ ಸಿಗ್ನಲ್ ಆಧಾರದ ಮೇಲೆ ಸಮಸ್ಯೆಯನ್ನು ಗುರುತಿಸಿ ತಕ್ಷಣ ಸರಿ ಮಾಡಿಕೊಳ್ಳಬೇಕು. ಈಗ ನಾವು ನಮ್ಮ ದೇಹ ಕೊಡುವ ಅನೇಕ ಸಿಗ್ನಲ್ಸ್ ಬಗ್ಗೆ, ಅದೇ ರೀತಿ ಆ ಸಿಗ್ನಲ್ಸ್ಗೆ ನಾವು ನ್ಯಾಚುರಲ್ ಪದ್ಧತಿಯಲ್ಲಿ ಹೇಗೆ ರಿಯಾಕ್ಟ್ ಆಗಬೇಕು ಅಂತ ತಿಳಿದುಕೊಳ್ಳೋಣ. ಇದು ನಿಮಗೆ ಪೂರ್ತಿಯಾಗಿ ಅರ್ಥ ಆಗಬೇಕು ಅಂದ್ರೆ ಈ ವಿಡಿಯೋ ಕೊನೆಯವರೆಗೂ ನೋಡಬೇಕು. ಅದೇ ರೀತಿ ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಖಂಡಿತ ಲೈಕ್ ಮಾಡಿ. ವಿಟಮಿನ್ಸ್ ನಮ್ಮ ದೇಹಕ್ಕೆ ತುಂಬಾನೇ ಮುಖ್ಯ. ಇವು ನಮ್ಮ ದೇಹದಲ್ಲಿ ಅನೇಕ ರೀತಿಯ ಕೆಲಸಗಳನ್ನು ಮಾಡುತ್ತೆ. ಆದರೆ ತುಂಬಾ ಜನ ಮಲ್ಟಿ ವಿಟಮಿನ್ ಸಪ್ಲಿಮೆಂಟ್ಸ್ ಅನ್ನ ತಗೊಳ್ತಾರೆ. ಆದರೆ ಅವರು deficiency ಇರುವ ವಿಟಮಿನ್ ಬಗ್ಗೆ ತಿಳಿದುಕೊಳ್ಳದೆ ಮಲ್ಟಿ ವಿಟಮಿನ್ ಟ್ಯಾಬ್ಲೆಟ್ಸ್ ಅನ್ನ ತಿಂತಾರೆ. ಆದರೆ ನಮ್ಮ ದೇಹ ಒಂದೊಂದು ವಿಟಮಿನ್ deficiency ಗೆ ಒಂದೊಂದು ರೀತಿಯಾದಂತಹ ಸಿಗ್ನಲ್ಸ್ ಅನ್ನ ಕೊಡುತ್ತೆ. ಈಗ ಆ ಸಿಗ್ನಲ್ಸ್ ಯಾವುವು ಅಂತ ನೋಡೋಣ. ನೀವು ನೆಲದಲ್ಲಿ ಕೂತು ಹೇಳುವಾಗ ಕೈಗಳನ್ನು ಸುತ್ತಿದಾಗ ಜಾಯಿಂಟ್ಸ್ನಲ್ಲಿ ಕ್ರ್ಯಾಕ್ ಸೌಂಡ್ ಬರ್ತಾ ಇದೆಯಾ? ಇದರ ಅರ್ಥ ನಿಮ್ಮ ದೇಹದಲ್ಲಿ ಕ್ಯಾಲ್ಸಿಯಂ ಲೋಪ ಇದೆ ಅಂತ. ನಮ್ಮೆಲ್ಲರಿಗೂ ಗೊತ್ತು, ಮೂಳೆಗಳು ಹಲ್ಲುಗಳು ಆರೋಗ್ಯವಾಗಿರಬೇಕು ಅಂದ್ರೆ ಕ್ಯಾಲ್ಸಿಯಂ ತುಂಬಾ ಮುಖ್ಯ ಅಂತ. ಈ ಒಂದು ಸಮಸ್ಯೆ ಹೀಗೆ ಮುಂದುವರೆದರೆ ಭವಿಷ್ಯದಲ್ಲಿ ಇದು ಆರ್ಥ್ರೈಟಿಸ್ ಆಗಿ ಕೂಡ ಬದಲಾಗಬಹುದು. ಇದಕ್ಕಾಗಿ ನೀವು ಕ್ಯಾಲ್ಸಿಯಂ ಟ್ಯಾಬ್ಲೆಟ್ ಅನ್ನ ತಿನ್ನೋ ಅವಶ್ಯಕತೆ ಇಲ್ಲ. ಅದರ ಬದಲಾಗಿ ಹಾಲು, ಹಾಲಿನ ಉತ್ಪನ್ನಗಳು, ಚೀಸ್, ಪನ್ನೀರ್, ಮೊಸರು ಇವುಗಳನ್ನು ನಮ್ಮ ಪ್ರತಿನಿತ್ಯದ ಆಹಾರದಲ್ಲಿ ತೆಗೆದುಕೊಳ್ಳಬೇಕು. ಕ್ಯಾಲ್ಸಿಯಂಗೆ ಇನ್ನೊಂದು ಬೆಸ್ಟ್ ಸೋರ್ಸ್ ಏನು ಅಂದ್ರೆ ಎಳ್ಳು. ಇದರಲ್ಲಿ ಹೇರಳವಾಗಿ ಕ್ಯಾಲ್ಸಿಯಂ ಸಿಗುತ್ತೆ. 100 ಗ್ರಾಂ ಎಳ್ಳಿನಲ್ಲಿ ಸುಮಾರು 975 ಮಿಲಿಗ್ರಾಂ ಕ್ಯಾಲ್ಸಿಯಂ ಸಿಗುತ್ತೆ. ಒಬ್ಬ ವ್ಯಕ್ತಿಗೆ ಒಂದು ದಿನಕ್ಕೆ ಸುಮಾರು 1000ರಿಂದ 1300 ಮಿಲಿಗ್ರಾಂ ಕ್ಯಾಲ್ಸಿಯಂ ಬೇಕಾಗುತ್ತೆ. ನಿಮ್ಮ ದಿನನಿತ್ಯದ ಆಹಾರದಲ್ಲಿ ಇವುಗಳನ್ನು ತೆಗೆದುಕೊಂಡರೆ ಕ್ಯಾಲ್ಸಿಯಂ ಸಮಸ್ಯೆ ಎಂದಿಗೂ ಬರೋದಿಲ್ಲ. ನೀವು ಬ್ರಷ್ ಮಾಡುವಾಗ ಅಥವಾ ಕಬ್ಬು, ಪೇರಳೆ ಹಣ್ಣು ತಿನ್ನುವಾಗ ಹಲ್ಲುಗಳಿಂದ ರಕ್ತ ಬರ್ತಿದೆಯಾ? ಇದರ ಅರ್ಥ ನಿಮಗೆ vitamin c ಲೋಪ ಇದೆ ಅಂತ. ಇದಕ್ಕೆ ಪರಿಷ್ಕಾರ ಹುಳಿ ಇರುವ ಹಣ್ಣುಗಳನ್ನು ತಿನ್ನೋದು, ಅಂದ್ರೆ ನಿಂಬೆಹಣ್ಣು, ಆರೆಂಜ್, ಇನ್ನು ಎಲ್ಲಾ ರೀತಿಯ ಹಣ್ಣುಗಳಲ್ಲೂ ಕೂಡ ವಿಟಮಿನ್ ಸಿಗುತ್ತೆ. ಆದರೆ ಅತ್ಯಂತ ಹೆಚ್ಚು vitamin c ಇರುವ ಹಣ್ಣು ಸೀಬೆಹಣ್ಣು ಅಥವಾ ಪೇರಳೆ ಹಣ್ಣು. 100 ಗ್ರಾಂ ಪೇರಳೆ ಹಣ್ಣಿನಲ್ಲಿ 228 ಮಿಲಿಗ್ರಾಂ vitamin c ಇರುತ್ತೆ. ಒಬ್ಬ ವ್ಯಕ್ತಿಗೆ ಪ್ರತಿದಿನ 75ರಿಂದ 90 ಮಿಲಿಗ್ರಾಂ vitamin c ಬೇಕು. ಅಂದ್ರೆ ನೀವು ಒಂದು ಚಿಕ್ಕ ಪೇರಳೆ ಹಣ್ಣು ತಿಂದ್ರೂ ಕೂಡ ಅದು ಫುಲ್ಫಿಲ್ ಆಗುತ್ತೆ. ನಮ್ಮ ಪ್ರತಿದಿನದ ಆಹಾರದಲ್ಲಿ ಹಣ್ಣು ತರಕಾರಿಗಳು ಇದ್ರೆ vitamin c ಲೋಪ ಬರೋದಿಲ್ಲ. ನಿಮ್ಮ ಬೆರಳುಗಳ ಕೊನೆ ಭಾಗದಲ್ಲಿ ಉಗುರಿನ ಸುತ್ತ ಇರುವ ಲೇಯರ್ ಒಣಗಿ ಹೋಗೋದು, ನೋವಾಗೋದು, ಅದೇ ರೀತಿ ಕೂದಲು ಉದುರುವುದು ಅಥವಾ ಡ್ರೈ ಆಗಿರೋದು, ಇದನ್ನು ನೀವು ಗಮನಿಸಿದರೆ ಬಯೋಟಿನ್ ಅಂದ್ರೆ ವಿಟಮಿನ್ b7 ಲೋಪ ಇದೆ ಅಂತ ಅರ್ಥ ಮಾಡಿಕೊಳ್ಳಬೇಕು. ಇದಕ್ಕೆ ಪರಿಹಾರ ಮೊಟ್ಟೆ, ಅಂದ್ರೆ ಮೊಟ್ಟೆ ಒಳಗಡೆ ಇರುವ ಯೆಲ್ಲೋ ಕಲರ್ ಅನ್ನ ತಿನ್ನಬೇಕು. ಅದು ಕೂಡ ಹಸಿಯಾಗಿ ತಿನ್ನಬೇಕು. ಅಂದ್ರೆ ನೀವು ಹಾಫ್ ಬಾಯ್ಲ್ ಮಾಡಿಕೊಂಡು ತಿಂದರೆ ಸಾಕು. ಇನ್ನು banana, sweet potato, liver, nuts, seeds ಇವುಗಳನ್ನು ತಿಂದರೆ ನಿಮಗೆ ಬಯೋಟಿನ್ ಸುಲಭವಾಗಿ ಸಿಗುತ್ತೆ. ನಿಮ್ಮ ಬೆರಳುಗಳ ಮೇಲೆ ಬಿಳಿ ಮಚ್ಚೆಗಳು ಬರುವುದನ್ನ ಗಮನಿಸಿದ್ದೀರಾ? ಅದೇ ರೀತಿ ವಾಸನೆ ಮತ್ತು ರುಚಿ ಪ್ರಜ್ಞೆ ಕಡಿಮೆಯಾಗುವುದು, ಪದೇ ಪದೇ ಇನ್ಫೆಕ್ಷನ್ ಬರೋದು, ಒಂದು ವೇಳೆ ಇವುಗಳನ್ನು ನೀವು ಗಮನಿಸಿದರೆ ನಿಮಗೆ ಜಿಂಕ್ ಲೋಪ ಇದೆ ಅಂತ ಅರ್ಥ ಮಾಡಿಕೊಳ್ಳಬೇಕು. ಈ ಸಮಸ್ಯೆ ಹೆಚ್ಚಾಗಿ ಬೇಕರಿ ಫುಡ್ಸ್ ಅನ್ನ ತಿನ್ನೋದ್ರಿಂದ ಬರುತ್ತೆ. ಈ ಜಿಂಕ್ ಗಂಡಸರಿಗೆ ಮತ್ತು ಹೆಂಗಸರಿಗೆ ಇಬ್ಬರಿಗೂ ತುಂಬಾ ಮುಖ್ಯ. ಗಂಡಸರಲ್ಲಿ ಟೆಸ್ಟೋಸ್ಟಿರನ್ ಉತ್ಪತ್ತಿ ಕಮ್ಮಿ ಆಗೋದಕ್ಕೆ ಈ ಜಿಂಕ್ deficiency ನೇ ಕಾರಣ ಆಗುತ್ತೆ. ಗಡ್ಡ ಚೆನ್ನಾಗಿ ಬೆಳೆಯದೆ ಇರೋದು, ಮಾಂಸಖಂಡಗಳ ದೌರ್ಬಲ್ಯ, ಮೇಲೆ ಆಸಕ್ತಿ ಇಲ್ಲದೆ ಇರುವುದು, ಇದು ಗಂಡಸರಲ್ಲಿ ಕಾಣಿಸುವ ಸಮಸ್ಯೆ. ಜಿಂಕ್ ಲೋಪದಿಂದ ಗರ್ಭಿಣಿ ಸ್ತ್ರೀಯರಿಗೂ ಕೂಡ ಸಮಸ್ಯೆ ಬರುತ್ತೆ. ಮಹಿಳೆಯರು ಮುಖ್ಯವಾಗಿ ಮೊಳಕೆ ಕಾಳುಗಳನ್ನ, ನೆನೆಸಿದ ಕಾಳುಗಳನ್ನು ತಿನ್ನೋದು ತುಂಬಾ ಮುಖ್ಯ. ಇನ್ನು ಮೊಟ್ಟೆ, ಓಟ್ಸ್, ಸೀಡ್ಸ್, ಮಿಲ್ಕ್, ಚೀಸ್, ಏಡಿಕಾಯಿ, ಮಾಂಸ ಇವುಗಳಲ್ಲೂ ಕೂಡ ಜಿಂಕ್ ಸಿಗುತ್ತೆ. ಕಣ್ಣುಗಳು ಕೆಂಪಾಗುವುದು, ಕಣ್ಣು ಉರಿ, ತುಟಿಗಳು ಒಡೆಯೋದು, ಅದರಲ್ಲಿ ಬ್ಲಡ್ ಬರೋದು, ಬಾಯಲ್ಲಿ ಹುಣ್ಣು, ಸ್ಕಿನ್ ರಾಶ್, ಬ್ಲರ್ I ಇವೆಲ್ಲ ವಿಟಮಿನ್ B2 ಲೋಪಕ್ಕೆ ಕಾರಣ. ನಿಮ್ಮ ಉಗುರುಗಳಿಗೆ ಬಿಳಿ ಬಣ್ಣದ ಗೆರೆಗಳು ಇದ್ದು ಕಣ್ಣು ತಿರುಗೋ ರೀತಿ ಅನಿಸ್ತಿದ್ರೆ ವಿಟಮಿನ್ B1 ಲೋಪ ಅಂತ ಅರ್ಥ. ನಿಮ್ಮ ಉಗುರುಗಳು ಗಾಢ ಕಂದು ಬಣ್ಣದಲ್ಲಿ ಇದ್ರೆ ಅದು ವಿಟಮಿನ್ B12 ಲೋಪ ಅಂತ ಅರ್ಥ. ಕೆನ್ನೆ ಮತ್ತು ಮೂಗು ಕೆಂಪು ಬಣ್ಣಕ್ಕೆ ಬದಲಾದರೆ ವಿಟಮಿನ್ B6 ಲೋಪ ಅಂತ ಅರ್ಥ. ಈ ವಿಟಮಿನ್ ಬಿ ಲೋಪ ಅನ್ನೋದು ಸಾಮಾನ್ಯವಾಗಿ ಎಲ್ಲರಲ್ಲೂ ಕಾಣಿಸ್ತಾ ಇರುತ್ತೆ. ಇದರಿಂದ ಚರ್ಮ ಮತ್ತು ಕೂದಲು ಸಮಸ್ಯೆ ಮಾತ್ರವಲ್ಲ, ಜೀರ್ಣಶಕ್ತಿ ಕೂಡ ಕಮ್ಮಿಯಾಗುತ್ತೆ, ಒತ್ತಡ, ಮೈಕೈ ನೋವು ಇಂತಹ ಸಮಸ್ಯೆಗಳು ಕೂಡ ಬರುತ್ತೆ. ಈ ವಿಟಮಿನ್ ಬಿ ಲೋಪ ಬರೋದಕ್ಕೆ ಮುಖ್ಯ ಕಾರಣ fast food, street foods, fried foods. ಇದಕ್ಕೆ ಇನ್ನೊಂದು ಕಾರಣ ವಿಟಮಿನ್ ಬಿ ಇರೋ ಆಹಾರಗಳನ್ನು ತಿನ್ನದೇ ಇರೋದು. ಆದ್ದರಿಂದ ಫಾಸ್ಟ್ ಫುಡ್ ತಿನ್ನೋದನ್ನ ಬಿಟ್ಟು ಮನೆಯಲ್ಲಿರುವ ಊಟವನ್ನು ತಿಂದರೆ ಖಂಡಿತ ವಿಟಮಿನ್ ಬಿ ಸಮಸ್ಯೆ ಹೋಗುತ್ತೆ. ಹಾಲು, ಮಾಂಸ, ಡಾರ್ಕ್ ಕಲರ್ನಲ್ಲಿರುವ ತರಕಾರಿಗಳು, ಮೀನು, ಮೊಟ್ಟೆ, ಸೊಪ್ಪು ಇವುಗಳನ್ನು ತಿನ್ನೋದ್ರಿಂದ ವಿಟಮಿನ್ ಬಿ ಹೇರಳವಾಗಿ ಸಿಗುತ್ತೆ. ನಿಮ್ಮ ತುಟಿಗಳು ಒಣಗಿ ಹೋದ ರೀತಿ ಇದ್ದರೆ ಅದನ್ನ ಐರನ್ ಲೋಪ ಅಂತ ಹೇಳಬಹುದು. ಇದು ರಕ್ತದಲ್ಲಿ ಹಿಮೋಗ್ಲೋಬಿನ್ ಲೋಪದಿಂದ ಉಂಟಾಗುತ್ತೆ ಅಂತ ಅರ್ಥ. ಇದು ರಕ್ತದ ತಯಾರಿಕೆಯಲ್ಲಿ ಮುಖ್ಯವಾದ ಪಾತ್ರವನ್ನು ಪೋಷಿಸುತ್ತೆ. ಅಡುಗೆಯಲ್ಲಿ ಐರನ್ ಪಾತ್ರೆಗಳನ್ನು ಬಳಸುವುದರಿಂದ ಒಳ್ಳೆ ಫಲಿತಾಂಶ ಬರುತ್ತೆ. ದಾಳಿಲಿಂಬೆ, ಬೀಟ್ರೂಟ್, ಕ್ಯಾರೆಟ್, ಮೀನು, ಮೊಟ್ಟೆ, ಮಾಂಸ, ಸೊಪ್ಪು, ತರಕಾರಿಗಳು ಎಲ್ಲದರಲ್ಲೂ ಐರನ್ ಸಿಗುತ್ತೆ. ಕಣ್ಣು ರೆಪ್ಪೆಗಳ ಮೇಲೆ ಇರುವ ಕೂದಲು ಉದುರುವುದು, ಕಾರಣವಿಲ್ಲದೆ ತೂಕ ಬೆಳೆಯುವುದು, ಮಸಲ್ ಪೈನ್ಸ್, ಏಕಾಗ್ರತೆ ಕಮ್ಮಿ ಆಗೋದು, ಯಾವಾಗಲೂ ಸುಸ್ತಾಗ್ತಾ ಇರೋದು, ಡ್ರೈ ಸ್ಕಿನ್, ಕೊಲೆಸ್ಟ್ರಾಲ್ ಲೆವೆಲ್ ಜಾಸ್ತಿ ಆಗೋದು, ಇದೆಲ್ಲ ಥೈರಾಯ್ಡ್ ಸಮಸ್ಯೆ ಅಂತ ಗುರುತಿಸಬೇಕು. ಕೃತಕ ಉಪ್ಪನ್ನ ಕಮ್ಮಿ ಮಾಡೋದು, ಮನೆ ಊಟ ತಿನ್ನೋದು, ವ್ಯಾಯಾಮ ಮಾಡೋದು, ವಾಕಿಂಗ್ ಮಾಡುವುದರಿಂದ ಈ ಸಮಸ್ಯೆಯನ್ನು ಕಮ್ಮಿ ಮಾಡಬಹುದು. ಒಂದು ವೇಳೆ ಈ ಸಮಸ್ಯೆ ಜಾಸ್ತಿ ಇದ್ರೆ ಖಂಡಿತ ಡಾಕ್ಟರನ್ನ ಭೇಟಿಯಾಗಬೇಕು. ಥೈರಾಯ್ಡ್ ಕೆಲವು ರೀತಿ ಹಾರ್ಮೋನ್ಸ್ ಅನ್ನ ರಿಲೀಸ್ ಮಾಡುತ್ತೆ. ಇವು ನಮ್ಮ ಬ್ರೈನ್, ಕಣ್ಣು, heart, liver, digestive system, muscles ಎಲ್ಲ ಫಂಕ್ಷನ್ ಅನ್ನ ಬ್ಯಾಲೆನ್ಸ್ ಮಾಡುತ್ತೆ. ಆದ್ದರಿಂದ ಇದರ ಸಮಸ್ಯೆ ಏನಾದರೂ ಕಾಣಿಸಿದರೆ ಮೊದಲು ಡಾಕ್ಟರನ್ನ ಭೇಟಿಯಾಗಿ. ನಿಮ್ಮ ಉಗುರುಗಳು ಅನೇಕ ಸಮಸ್ಯೆಗಳಿಗೆ ಸಿಗ್ನಲ್ ಅನ್ನ ಕೊಡುತ್ತೆ. ನಿಮ್ಮ ಉಗುರುಗಳ ಬೆಳವಣಿಗೆಯಲ್ಲಿ ತೊಂದರೆ ಇರೋದು, ರಾತ್ರಿ ಸಮಯದಲ್ಲಿ ನೋಟ ಕಮ್ಮಿಯಾಗುವುದು, ಇದು ವಿಟಮಿನ್ ಎ ಲೋಪ ಅಂತ ಅರ್ಥ ಮಾಡಿಕೊಳ್ಳಬೇಕು. ಹಸುವಿನ ತುಪ್ಪ ಮತ್ತು ತುಪ್ಪದಿಂದ ಮಾಡಿದ ಆಹಾರ ಪದಾರ್ಥಗಳು ಈ ಸಮಸ್ಯೆಯನ್ನು ಹೋಗಲಾಡಿಸಲು ಸಹಾಯ ಮಾಡುತ್ತೆ. ನಮ್ಮ ದೇಹಕ್ಕೆ ಯಾವ ಸಮಸ್ಯೆನೂ ಬರಬಾರದು, ಯಾವ deficiency ನೂ ಬರಬಾರದು ಅಂದ್ರೆ ಮೊದಲು ನಾವು fast food, street food, fried foods ಅನ್ನ ತಿನ್ನೋದನ್ನ ಬಿಡಬೇಕು. ಮನೆ ಊಟನೇ ತಿನ್ನಬೇಕು. ಅದರ ಜೊತೆಗೆ ಹಣ್ಣು ತರಕಾರಿಗಳನ್ನು ತಿನ್ನಬೇಕು. ಪ್ರತಿದಿನ ಒಂದು ಮೊಟ್ಟೆ ತಿನ್ನೋದು ತುಂಬಾ ಒಳ್ಳೆಯದು. ನಮ್ಮ ದೇಹಕ್ಕೆ ಬೇಕಾದ ಎಲ್ಲಾ ವಿಟಮಿನ್ಸ್, ಎಲ್ಲಾ ಪೋಷಕಾಂಶಗಳು ಪ್ರಕೃತಿಯಲ್ಲಿ ಸಹಜ ಸಿದ್ಧವಾಗಿ ಸಿಗುತ್ತೆ. ಅಂದ್ರೆ ಪ್ರಕೃತಿಯೇ ನಮಗೆ ಕೊಡುತ್ತೆ. ಆದರೆ ಅವುಗಳನ್ನು ನಾವು ಟೇಸ್ಟ್ಗಾಗಿ ಚೆನ್ನಾಗಿ ಬೇಯಿಸಿ, ಫ್ರೈ ಮಾಡಿ, ಡೀಪ್ ಫ್ರೈ ಮಾಡಿ, ಈ ರೀತಿ ವಿವಿಧ ಆಹಾರ ಪದಾರ್ಥಗಳನ್ನು ಮಾಡಿ ತಿಂತೀವಿ. ಇದರಿಂದ ನಮಗೆ ಬೇಕಾದ ಪೋಷಕಾಂಶಗಳು ಸಿಗುತ್ತೆ ಆಗೋದಿಲ್ಲ. ಇನ್ನು ಈ ಬಿಸಿ ಲೈಫ್ನಲ್ಲಿ ಯಾವಾಗಲೂ ಅನ್ನ, ಸಾಂಬಾರ್, ಇಡ್ಲಿ, ಚಟ್ನಿ, ದೋಸೆ, ಚಟ್ನಿ ಈ ರೀತಿ ಕೇವಲ ಕಾರ್ಬೋಹೈಡ್ರೇಟ್ ಫುಡ್ಸ್ ಅನ್ನ ಮಾತ್ರ ತಿಂತಿದ್ದೀವಿ. ಬರೀ ಕಾರ್ಬೋಹೈಡ್ರೇಟ್ ಫುಡ್ಸ್ ಅನ್ನ ತಿಂದರೆ ನಮಗೆ ಎಲ್ಲಾ ಪೋಷಕಾಂಶಗಳು ಸಿಗೋದಿಲ್ಲ. ಅದರ ಬದಲಾಗಿ ಪೋಷಕಾಂಶಗಳ ಲೋಪ ಬರುತ್ತೆ. ಆದ್ದರಿಂದ ಎಲ್ಲಾ ರೀತಿಯ ತರಕಾರಿಗಳನ್ನ, ಹಣ್ಣುಗಳನ್ನ, ಮಾಂಸ, ಮೊಟ್ಟೆ ಎಲ್ಲವನ್ನೂ ತಿನ್ನಬೇಕು. ಆಗಲೇ ನಮಗೆ ಬೇಕಾದ ಎಲ್ಲಾ ಪೋಷಕಾಂಶಗಳು ಸಿಗುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ.